ಹಂಗಾರೆ ನೀನೇ ನನ್ನ ತಂಗಿ ಅಲ್ವಾ?
ಹಾ, ನಾನು ಬಾಡಿಗೆ ತಂಗಿ.
ತಂಗಿಗೆ ಯಾರು ಕೇಕ್ ಕಟ್ ಮಾಡ್ಸಿಲ್ವಲ್ಲೋ? ನಾನು ನೆನ್ಪು ಮಾಡ್ಕೊಳ್ಳಿಲ್ವಾ?
ಬರ್ಲಿ ಅಂತ ಕಾಯ್ತಿದ್ದೆ.
ಆಯ್ತು, ರೆಡಿಯಾಗಿ ಎಲ್ಲಿಗೆ ಹೋಗೋಣ?
ಎಲ್ಲಿಗೆ? ಹೋಗುತ್ತೆ ಮುಚ್ಕೊಂಡು.
ಆಕ್ಚುಲಿ ನಿನ್ನೆ ಮಾಡೋ ಬರ್ಡೇ ಸೆಲೆಬ್ರೇಷನ್ ಇವತ್ತು ಮಾಡ್ತೀನಿ. ನಿನ್ ಬರ್ಡೇ ಮಾಡಕ್ಕೆ ಬೆಂಗಳೂರಿಂದ ಓಡ್ ಬಂದಿರೋದು ನಾನು. ಹನ್ನೊಂದು ಇಪ್ಪತ್ತೆಂಟಾಗೈತೆ ಟೈಮು, ಮಧ್ಯರಾತ್ರಿ. ಮನೆಯಿಂದ ಫೋನ್ ಮಾಡ್ತೇನೆ ಇದಾರೆ, ಸೊ ಎಷ್ಟೋ ಇಷ್ಟೊತ್ತಲ್ಲಿ ಏನ್ ಮಾಡ್ತಿದ್ದೀರಾ ಅಂತ. So hello fam, welcome back to my new vlog.
ಎಲ್ರಿಗೂ ನಮಸ್ಕಾರ.
ಅಷ್ಟೇ. ಬ್ರೋ, ದಿನಕ್ಕೆ ಎಷ್ಟು ದುಡಿತೀಯಾ ಬ್ರೋ? ಒಂದೂವರೆ ಎರಡು ಸಾವಿರ, ಎರಡ್ ಸಾವಿರ ಉಳಿಸ್ತೀರಾ?
ಎರಡ್ ಸಾವಿರ ಅಂತೂ ಪಕ್ಕ ಆಗುತ್ತೆ. ಅಂದ್ರೆ ಒಂದ್ ಸ್ವಲ್ಪ ಅಲಿಬೇಕು.
ಮಿಸ್ಟರ್ ಡೆತ್ ಅಂತಾನೆ. ಓಕೆನಾ ಬ್ರೋ?
Thank you.
ನಮ್ಮ ಶಿವಮೊಗ್ಗದವ್ರು ಸಪೋರ್ಟ್ ಮಾಡ್ತೀರಿ ಹಿಂಗೆ, ಓಕೆನಾ?
ರಾಜಧಾನಿಗೆ ಅತಿರಥ ಮಹಾರಥ ಸಾರಥಿ.
ನಾರ್ಮಲ್ ಫೀಲಿಂಗ್ಸ್.
ನನ್ಗೇನ ಆ ಥರ ಅನ್ಸಲ್ಲಪ್ಪ. ಫಾಲೋವರ್ ಸಿಕ್ಕಿದ್ರೆ ಅಂದ್ರೆ ಖುಷಿ ಆಗುತ್ತೆ, ಫಾಲೋ ಮಾಡ್ತಾರಲ್ಲ ಅಂತ ಒಂದು ಖುಷಿ ಆಗುತ್ತೆ ಅಷ್ಟೇ.
ಮುಂದೆ.
ಅಕ್ಕ, ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ? ಚೆನ್ನಾಗಿದ್ಯಾ ಅಕ್ಕ?
ನಿನ್ ತಂಗಿ ಆಗಿರೋದಕ್ಕೆ ಪೋಸ್ಟ್ ಮಾಡಿದ್ದೆ ಅವತ್ತು, ಫೋಟೋ ಪೋಸ್ಟ್ ಮಾಡಿದ್ದೆ. ಕರ್ಕೊಂಡೋಗಿ ಬರ್ತಡೇ ಎಲ್ಲ ಮಾಡ್ಬಿಟ್ಟು ಬಂದೆ. ನನಗೆ ಫೋಟೋನ ಸಂಜೆ ಹಾಕ್ಬಿಟ್ಟು ಸ್ಟೋರಿಗೆ, ಅದ್ರಲ್ಲಿ ಡೈಲಾಗ್ ಬೇರೆ ಏನು ಮರ್ತ್ಬಿಟ್ಟು ಹಾಕಿರ್ಬೇಕಲ್ಲ ನೀನು, ಅವಾಗ ಹಾಕಿರೋದು.
ಫೋನ್ ಸ್ವಿಚ್ ಆಫ್ ಆಗಿ ಬೆಳಗ್ಗೆ ಸಂಜೆ ಫೋನ್ ಆನ್ ಆಗಿರೋದು. ಟ್ರೈನಲ್ಲಿ ಆನ್ ಮಾಡ್ಕೊಂಡು ಅವಾಗ ಸ್ಟೋರಿ ಹಾಕಿರೋದು ನಾನು.
ಹ್ಮ್ ಬಿಡು, ಅದನ್ನ ಏನಕ್ಕೆ ಹಾಕಕ್ ಹೋಗಿದ್ದೆ? ಡೈಲಾಗ್ ಹೊಡ್ಕೊಂಡ್ ಡೈಲಾಗ್ಗಳು ಬೇರೆ ಅದ್ರಲ್ಲಿ, ಏನ್ ಡೈಲಾಗ್ಗಳು!
ಇವನೇನೋ ತಂಗಿ ಬರ್ಡೇ ತಂಗಿ ಬರ್ಡೇ ಇಟ್ಕೊಂಡು ಸಂಜೆ ವಿಶ್ ಮಾಡೋಣ ಅಂತ ಅಂತಾರೆ ಅಂತ.
ಅದನ್ನ ಯಾಕೆ ಮಾಡಕ್ ಹೋದೆ? ಮಾಡ್ಬಾರ್ದಿತ್ತು.
ಮಾಡ್ಬಾರ್ದಿತ್ತಾ?
ಮಾಡ್ಬಾರ್ದಿತ್ತು.
ಹಂಗಾರೆ ನೀನೇ ನನ್ನ ತಂಗಿ ಅಲ್ವಾ?
ಆ, ನಾನು ಬಾಡಿಗೆ ತಂಗಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಹಾ.
ಬಾಡಿಗೆ ತಂಗಿ ಅಲ್ಲ, ಹಂಗೆ ಏನೋ ತಂಗಿ ಅಂತ ಅಷ್ಟೇ.
ಹಾ. ಹಾ.
ಹ್ಮ್.
ಏನೀಗ?
ಏನು?
ಏನೀಗ ಬರ್ಡೇ ನನ್ನ ತಂಗಿಗೆ ಯಾರು ಕೇಕ್ ಕಟ್ ಮಾಡ್ಸಿಲ್ವಲ್ಲೋ?
ನಾನ್ ಕಟ್ ಮಾಡ್ಸಿದ್ರು ಯಾಕೆ ಮಾಡ್ಸಿಲ್ಲ? ನಿನ್ನೆ ಹೋಗ್ಬಿಟ್ಟು ಬಂದೆ ನಾನು ಶಿವಮೊಗ್ಗಕ್ಕೆ. ಅಯ್ಯ ಲೂಸು, ನಿಜವಾಗ್ಲೂ ಕಟ್ ಮಾಡ್ಸಿದ್ರು ಅನ್ಕೋ ಹಂಗೆ ನನಗೇನು.
ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಕಳವ್ರೆ, ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ.
ನಾನು ನೆನ್ಪು ಮಾಡ್ಕೊಳ್ಳಿಲ್ವಾ?
ಬರ್ಲಿ ಅಂತ ಕಾಯ್ತಿದ್ದೆ, ಬರ್ಲಿ ಅಂತ ಕಾಯ್ತಿದ್ದೆ ನಿಜವಾಗ್ಲು.
ಹಾ ಅಲ್ಲೇ ಸರಿ ಆಯ್ತು, ರೆಡಿಯಾಗಿ ಈಗ ಎಲ್ಲಿಗೆ ಹೋಗೋಣ?
ಎಲ್ಲಿಗೆ ಹೋಗು ತಿನ್ನ ಮುಚ್ಕೊಂಡು, ಹೋಗು ತಿನ್ನ ಮುಚ್ಕೊಂಡು. ಇವಾಗ ಅಡ್ಗೆ ಮಾಡ್ಬೇಕು ಇನ್ನು.
ಈಗ ಅಡುಗೆ ಮಾಡಿದೆ ನಾನು ಚಿಕ್ಕಮ್ಮಗೆ ಹೇಳ್ತೀನಿ, ಪಟ್ಟಂತ ರೆಡಿಯಾಗು.
ಎಲ್ಲಿಗೆ?
ಅರ್ಧ ಗಂಟೆ ಶಿವಮೊಗ್ಗ ಹೋಗಿದ್ ಬರೋಣ.
ಬೇಡ ಬಿಡು.
ಏ ತಮಾಷೆ ಎಲ್ಲ ಸೀರಿಯಸ್ ಆಗಿ ಹೇಳ್ತಿರೋದು, ನಾನು ಚಿಕ್ಕಮ್ಮಗೆ ಹೇಳ್ತೀನಿ, ಚಿಕ್ಕಮ್ಮ ಮಾಡ್ತಾಳೆ ನಡಿ.
ಹ್ಮ್ ನಿಮ್ ಚಿಕ್ಕಮ್ಮ ನಾನು ಮಾತಾಡಿಸ್ತಾ ಇಲ್ಲ ನಿನ್ನೆಯಿಂದ. ಹೋಗು, ಬರ್ತಡೇ ಹೊಡೆದ್ರಿಂತೆ.
ಹೇಗೆ ನೀನು ಹೊಡಿತಾ ಚಿಕ್ಕಮ್ಮ?
ಯೂಟ್ಯೂಬಲ್ಲಿ ಏನು ಕಾಣಿಸ್ಕೋಬೇಕು ಅನ್ನೋ ಆಸೆ ಏನಿಲ್ಲ. ತೆಗಿ ಟಾರ್ಚ್.
ಕೇಕ್ ಕಟ್ ಮಾಡ್ತೀನಿ ಅದಕ್ಕೆ ಏನು ಈ ಥರ ರೆಡಿ ಆಗ್ಬಿಟ್ಟಿದಿಲ್ಲ ಹೊಸ. ಯಪ್ಪ
ಮುಚ್ಕೊಂಡಿರು, ಏನ್ ಗೊತ್ತ ನೆನ್ನೆ ಹಾಕೊಂಡೆ.
ಯಪ್ಪ ಗೈಸ್, ನಿನ್ ಬರ್ಡೇ ಮಾಡಕ್ಕೋಸ್ಕರ ಬೆಂಗಳೂರಿಂದ ಬಂದಿರೋದು.
ನೆನ್ನೆ ಐದು ಗಂಟೆಗೆ ವಿಶ್ ಮಾಡವನೆ ಫೋಟೋ ಹಾಕಿದ್ದು.
ವಾ, ಫೋನ್ ಸ್ವಿಚ್ ಆಫ್ ಆಗಿರೋದಕ್ಕೆ ಐದು ಗಂಟೆಗೆ ವಿಶ್ ಮಾಡಿದ್ದು.
ಹ್ಮ್
ಇಲ್ಲ ಫೋನ್ ಆನ್ ಆಗಿಲ್ಲ ಅಂದ್ರೆ ನಾನೆಲ್ಲ ವಿಷಯ ಮಾಡ್ತಿರ್ಲಿಲ್ಲ.
ಅವಾಗ ಇರ್ತಿತ್ತು ನಿನಗೆ.
ಅದಕ್ಕೋಸ್ಕರ ನಾನು ಮುಸುಡಿ ನೋಡಕ್ಕಾಗಿಲ್ಲ ನಿಂದ ಅಂತ ಓಡ್ ಬಂದಿದ್ದು ಅಲ್ಲಿಂದ ಇಲ್ಲಿಗೆ. ಗೈಸ್, ಇವಾಗ ನಾವ್ ಎಲ್ಲಿದೀವಪ್ಪ ಅಂತಂದ್ರೆ ಶಿವಮೊಗ್ಗದಲ್ಲಿರುವಂತ ಸ್ನ್ಯಾಪ್ ಕೆಫೆ. ಯಾವ ಕಾಲೇಜು? ಡಿ ವಿ ಎಸ್ ಕಾಲೇಜ್ ತಾನೆ?
ಹಾ
ಡಿ ವಿ ಎಸ್ ಕಾಲೇಜಿಂದ ಹತ್ರದಲ್ಲಿರುವಂತ ಒಂದು ಸ್ನ್ಯಾಪ್ ಕೆಫೆ. ನಾನು ಯಾವಾಗ್ಲೂ ಇಲ್ಲಿಗೆ ಬರೋದು. ತುಂಬಾ ಟೇಸ್ಟ್ ಸಖತ್ತಾಗಿ ಕೊಡ್ತಾರೆ. ಏನೇ ಆಗ್ಲಿ, ಪಿಜ್ಜಾ ಆಗ್ಲಿ, ಬರ್ಗರ್ ಆಗ್ಲಿ, ಪಾಸ್ತಾ ಆಗ್ಲಿ, ಏನೇ ಜ್ಯೂಸು, ಮಿಲ್ಕ್ ಶೇಕ್, ಏನೇ ಪ್ರತಿಯೊಂದು ಎನಿ ಒನ್ ಎಲ್ಲಾನು ಚೆನ್ನಾಗಿ ಕೊಡ್ತಾರೆ. ಆ ಇಲ್ಲಿಗೆ ಬನ್ನಿ, ಅವಾಗ ಅವಾಗ ನನ್ನ ತಂಗಿನೂ ಬರ್ತಾ ಇರ್ತಾಳೆ.
ಹ್ಮ್
ಪ್ರಮೋಷನ್ ಅನ್ಕೊಳ್ಳಿ ಇದನ್ನ, ಒಳ್ಳೆ ಪ್ರಮೋಷನ್ ಕೊಡ್ತೀನಿ, ಖುಷಿ ಆಗ್ಬಿಡ್ಬೇಕು ಓನರ್.
ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ, thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ಗೈಸ್, ಕೇಕ್ ತಗೊಂಡೋಣ ಅಂತ ಬಂದಿದೀವಿ Shivamogga city central mall opposite. ನಮ್ ಜೊತೆ ಯಾರಿದ್ರಪ್ಪ ಅಂದ್ರೆ ನಮ್ ಬ್ರೋ. ಹಾಯ್ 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 ಇರ್ಲಿ, ಕಾದ್ ದಿಂಗುತ್ತೆ ಪಾಪ.
ನಗು ಬರ್ಲಿಲ್ವಾ?
ಕೇಕ್ ತಗೊಂಡು ಹೋಗೋಣ
ಹತ್ತು ನಿಮಿಷ.
ಬ್ರೋ. ಇನ್ನೂ ಹತ್ತು ನಿಮಿಷನಾ?
ಹ್ಮ್ ಸ್ಮೋಕ್ ಎಲ್ಲ ಹಾಕ್ತಾನೆ, ಏನ್ ತೊಂದ್ರೆ ಇಲ್ಲ.
ಏನ್ ಬ್ರೋ?
ನಿಮಗೆ ಸ್ಮೋಕ್ ಎಲ್ಲ ಹಾಕಕ್ ಹೇಳಿದ್ದೀನಿ, ಹತ್ತು ನಿಮಿಷ.
ಹಾ ಬ್ರೋ, ಹಾ ಸರಿ ಬ್ರೋ. ನಮ್ಗೆ ಗ್ರ್ಯಾಂಡ್ ಎಂಟ್ರಿ ಅಪ್ಪ ನಮ್ಮ ತಂಗಿಗೋಸ್ಕರ, ಅದು ನನ್ನ ಕಡೆಯಿಂದ. ಗೈಸ್, ನಮ್ಮ ಡಾರ್ಲಿಂಗ್ ಇಲ್ಲೇ ನಿಂತಿದೆ. ಸಿಟಿ ಸೆಂಟ್ರಲ್ ಮಾಲ್ ಹತ್ರ ಯಾರು ಹೊಡ್ಕೊಂಡು ಹೋಗಿಲ್ಲ. ಇಡ್ಲಿ ಗಾಬರಿ ಆಗ್ಬಿಡಿ, ಇನ್ನೊಂದು ಹತ್ತು ನಿಮಿಷ ಟೈಮ್ ಅಂತ ಅಂತ ಅಂತವನೇ. ನನ್ನ ತಂಗಿ ಬೇರೆ ಅಲ್ಲಿ ಬೇರೆ ಕಾಯ್ತಾವಳೆ. ಗೈಸ್, ಒಳ್ಳೆ ಗ್ರ್ಯಾಂಡ್ ಎಂಟ್ರಿ ಅಂತ ಹೇಳೋರೆ, ನೋಡೋಣ ಅದು ಹೆಂಗಿರುತ್ತೆ ಅಂತ. ಇಟ್ಕೊಂಬಚ್ಚ ಫೋನ್ನ. ಹೋಗಿದ್ದೀನಿ, ನನ್ನ ತಂಗಿ ಖುಷಿಯಾಗ್ಬಿಡ್ಬೇಕು, ಆ ಥರ ಬರ್ಡೇ Celebration ಮಾಡಬೇಕು. ಆಕ್ಚುಲಿ ನಿನ್ನೆ ಮಾಡೋ ಬರ್ಡೇ Celebration ಇವತ್ತು ಮಾಡ್ತೀನಿ. ನನ್ನ ತಂಗಿ ಖುಷಿ ಆಗ್ತಾಳೋ ಬೇಜಾರಾಗ್ತಾಳೋ ನಮ್ಮ ತಾಯಿನಂತೂ ನನಗಂತೂ ಗೊತ್ತಿಲ್ಲ.
ನಿಮ್ಮ ತಂಗಿಗೆ ಈ ಥರ ಅಂತೂ ಮಾಡಕ್ಕೆ ಹೋಗ್ಬಿಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಬರ್ಡೇ ಇದ್ದಿದ್ದನ್ನೇ Celebration ಮಾಡಿಬಿಡಿ. ನಾನು ಆ್ಯಕ್ಚುಲಿ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ನಾನು ಕೇರ್ಪೇಟೆಗೆ ಹೋದೆ, ಹಂಗಾಗಿ Celebration ಮಾಡೋಕ್ಕಾಗಿಲ್ಲ. ಬಟ್ ನೆನ್ನೆ ಕೊಡೋಕ್ಕಾಗ್ದಿರೋಂಥ ಖುಷಿನ ಇವತ್ತು ನಾನು ಕೊಡ್ತೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಗೈಸ್, ಇದೇ ಮೇಲ್ಗಡೆ ಇರೋ ಅಂಥದ್ದು ವೃದ್ಧಿ ವಂಡರ್ಸು. ಆ್ಯಕ್ಚುಲಿ ಇಲ್ಲೇ ನಾನು ಮಾರ್ನಿಂಗ್ ಬರ್ಡೇನ Celebration ಮಾಡಿದ್ದು. ಬಾರ ಆಯ್ತಾ, ಬಾರಿ ಚೆನ್ನಾಗಿ ಕಾಣ್ತೇವೆ ವಿಡಿಯೋದಲ್ಲಿ. ಅಯ್ಯೋ ಅಯ್ಯಪ್ಪ, ಬರ್ಡೇ ಇದಕ್ಕೆ ಏನು ಈ ಥರ? ಹಾಂ ಬಾರೆ. ಗೈಸ್, ವರ್ಷ ಪಾಪ ನೆನ್ನೆ ಬಂದಿಲ್ಲ ಅಂತ ಬೇಜಾರು ಮಾಡ್ಕೊಬಿಟ್ಟಿದ್ಲಂತೆ, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತೇ ಇನಿ ಕೇಕ್ ಕಟ್ ಮಾಡ್ಸೋದಕ್ಕೆ.
ಫೇಸ್ ನಿಂದೆ ಎಷ್ಟು ಬ್ಲ್ಯಾಕ್ ಬರ್ತೈತಲ್ಲ ಬ್ರೋ.
ಹಾಂ, ಕ್ಲಾರಿಟಿ ಗೊತ್ತಾಯ್ತಾ?
ಹ್ಞೂ, ಫುಲ್ ಬ್ಲ್ಯಾಕ್ ಬರ್ತೈತೆ. ನನ್ನ ಮೊಬೈಲ್ ಕೊಡಿ ಇಲ್ಲಿ.
ನಿನ್ನ ಮೊಬೈಲ್ ನನ್ನ ತಂಗಿ ಹತ್ರ ಇದೆ. ಲೇ, ಉಲ್ಟಾ ಪಲ್ಟಾ ಮಾಡ್ಬಿಟ್ಟೆ ನಾವು, ಉಲ್ಟಾ ಪಲ್ಟಾ ಮಾಡ್ಬಿಟ್ಟಿದೆ.
ನನಗೆ ಒಂಥರ ಆಗೋಯ್ತು.
ಸರ್ ಹೊಡೆದು ಪಾಯಿಂಟ್ಸ್ ಅಲ್ಲೇ ಇರಲ್ಲ.
ಇದನ್ನ ಎತ್ಬಿಡಿ ಬ್ರೋ, ಅದನ್ನ ಎತ್ಬಿಡಿ.
ಅಯ್ಯಪ್ಪ,
ಏ ನೀನೇನು ಬ್ರೋ ಹಿಂಗೆ ಎತ್ತುತ್ತಾ ಇದೆಯಾ ಬ್ರೋ? ನೀಟ್.
ಅಯ್ಯೋ ಗೈಸ್, ಇದೆ ಇದೇ ವರ್ಷ ಕಟ್ ಮಾಡೋ ಅಂತ ಕೇಕು, ಪ್ರೀತಿಯಿಂದ ಬರ್ಸಿರೋದು. ಹ್ಯಾಪಿ ಬರ್ಡೇ ತಂಗಿ ಅಂತ. ಆ್ಯಕ್ಚುಲಿ ಒಂದಿನ ಬಿಟ್ಟು ಕೇಕ್ ಕಟ್ ಮಾಡಿಸ್ತಾ ಇರೋದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗಿರ್ತಾಳೆ. ಅವಳನ್ನ ಖುಷಿ ಪಡ್ಸೋಕ್ಕೋಸ್ಕರನೇ ಈ ಕೇಕ್ ಕಟ್ ಮಾಡಿಸ್ತಾ ಇರೋದು. ಅವಳು ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಅಣ್ಣನಾಗಿ ನಾನು ಒಬ್ಬ ಮಾಡೋ ಅಂಥ ಕರ್ತವ್ಯ. ಆ್ಯಕ್ಚುಲಿ ಇವಳೇ ನನ್ನ ಸ್ವಂತ ತಂಗಿ. ಸ್ವಂತ ತಂಗಿಗೆ ಚೆನ್ನಾಗೇ ಮಾಡಬೇಕು, ಯಾಕೆಂದರೆ ಒಂದೇ ಬ್ಲಡ್ಡು. ತುಂಬ ಜನ ಕೇಳ್ತಿದ್ರಲ್ವಾ ನಿಮ್ಮ ಸ್ವಂತ ತಂಗಿ ಸ್ವಂತ ತಂಗಿ ಯಾರು ಅಂತ, ಇವಳೇ ನನ್ನ ಸ್ವಂತ ತಂಗಿ ಅಲ್ವೇನೋ ಮಚ್ಚ? ಎಸ್. ಸೊ ಅದಕ್ಕೋಸ್ಕರ ಈ ನನ್ನ ಸ್ವಂತ ತಂಗಿಗೆ ಗ್ರ್ಯಾಂಡಾಗಿ Celebration ಮಾಡೋಣ ಅಂತ ಇಲ್ಲಿ ಕರ್ಕೊಂಡ್ಬಂದಿದ್ದೀನಿ. ಖುಷಿ ಆಗ್ತಾಳೆ ಇಲ್ವೋ ಗೊತ್ತಿಲ್ಲ, ಬಟ್ ಓಡುತ್ತೆ ಪಾಯಿಂಟ್ಸ್ ಸರಿಯಾಗಿ. ಏನೋ ಮಚ್ಚ? ಮಚ್ಚ ನೀನು ವಿಡಿಯೋ ಇಡಿ ಅಷ್ಟೇ. ನೀನು
Start. Happy birthday to you. Happy birthday to you. Happy birthday to you.
Happy
Birthday.
ತಪ್ಪಿಸ್ತೀನಿ ಸೇ.
ವಿಡಿಯೋನೆಲ್ಲ.
ನಿನ್ ಬರ್ಡೇ Celebration ಮಾಡ್ತಿರೋದು ಹೆಚ್ಚು ಸಿಂಗಲ್ ಫೋಟೋ ಬೇರೆ. ಗೈಸ್,
ಬರ್ಡೇ ಆಯ್ತು ನಂದು.
ಬರ್ಡೇ ಆಯ್ತು ವರ್ಷಂದು. ಹೆಂಗ್ ಫೀಲ್ ಆಗ್ತೈತೆ ವರ್ಷ?
ಹ್ಮ್
ಏನ್ ಫೀಲ್ ಆಗ್ತೈತೆ ಮನ್ಸಲ್ಲಿ ಅಣ್ಣನ ಬಗ್ಗೆ?
ನೆನ್ ಅಣ್ಣನ ಬಗ್ಗೆ ನಂಗೆ ಹಂಗೆಲ್ಲ ಹೇಳ್ಕೊಳಕ್ಕೆ ಬರಲ್ಲ.
ಹಾ, ಹೇಳ್ಕ, ಪರವಾಗಿಲ್ಲ. ಮನ್ಸಲ್ಲಿ ಏನ್ ಅನ್ನಿಸ್ತು? ಖುಷಿ ಆಯ್ತು, ದುಃಖ ಆಯ್ತು?
ಖುಷಿ ಆಯ್ತು. ನಿನ್ನೆ ಇವನ್ ಬಂದಿಲ್ಲ ಅಂತ ಒಂದ್ ಸ್ವಲ್ಪ ಬೇಜಾರಾಯ್ತು. ಇವಾಗ ಬಂದು ಸೆಲೆಬ್ರೇಟ್ ಮಾಡಿದ್ನಲ್ಲ, ಖುಷಿ ಆಯ್ತು.
ಸೌಂಡ್ ಕಮ್ಮಿ ಕೊಡು ಮಚ್ಚ, ಆಫ್ ಮಾಡು. ಹಾ, ಏನೇನು ತಡಿ, ಕೇಳಿಸ್ತಿಲ್ಲ.
ನಿನ್ನೆ ಲೇಟಾಗಿ ವಿಶ್ ಮಾಡ್ದ, ಮತ್ತೆ ನನ್ನ ಬರ್ಡೇಗೆ ಬಂದು ಸೆಲೆಕ್ಟ್ ಸೆಲೆಬ್ರೇಟ್ ಮಾಡಲಿಲ್ಲ ಅಂತ ಬೇಜಾರಾಯ್ತು. ಇವತ್ತು ಬಂದು ಸೆಲೆಬ್ರೇಟ್ ಮಾಡಿದ್ನಲ್ಲ, ಖುಷಿ ಆಯ್ತು.
ಗಟ್ಟೊಡ್ದ್ಬಿಟ್ಟು ಹೇಳ್ತಾವಳೆ ಅಕ್ಕ, ಗಟ್ಟೊಡ್ದ್ಬಿಟ್ಟು ಹೇಳ್ತಾವಳೆ.
ಗಟ್ಟೊಡ್ದೇನು ಹೇಳ್ತಿಲ್ಲ, ಹಂಗೆ ಹೇಳ್ದೆ.
ಒಟ್ನಲ್ಲಿ ಮಾಡ್ಬೇಕಾಗಿರೋದು ಅಣ್ಣನಾಗಿ ನನ್ನ ಧರ್ಮ. ಇವನ್ಗೂ ಇವಳಿಗೆ ಒಬ್ಬ ತಮ್ಮ ಅವನೇ. ಅದೇನೋ ಗೊತ್ತಿಲ್ಲ, ನನ್ ಕಂಡಂಗೆ ಸ್ವಂತ ಒಡ ಹುಟ್ಟೋರು ಮಚ್ಚ ಯಾರು ಯಾರು ಆಗಲ್ಲ ಕಣ. ನಿಜವಾಗ್ಲು ಸ್ವಂತ ಒಡ ಹುಟ್ಟಿರ್ತಾರಲ್ಲ, ಸೆಲೆಬ್ರೇಟೇ ಮಾಡಲ್ಲ. ನಾವೇ ಮಾಡ್ಬೇಕು ಎಲ್ಲ. ಒಂದ್ ಮೂರ್ನಾಲ್ಕು ಜನ ಯಾವಲ್ಲ ಮಾಡ್ಬೇಕು, ಇಲ್ಲ ಬೇಜಾರ್ ಮಾಡ್ಕೊಂಡ್ಬಿಡ್ತವೆ. ಮಾಡ್ಲೇಬೇಕು, ಇನ್ನೇನು ಮಾಡಕ್ ಐಕಿಲ್ಲ. ನಿನ್ ಬರ್ಡೇ ಮಾಡಕ್ಕೆ ಬೆಂಗಳೂರಿಂದ ಓಡ್ ಬಂದಿರೋದು ನಾನು.
ಹೌದಾ?
ಹ್ಮ್ ಹಾ, ಪಾಪ ವರ್ಷನ್ಗೆ ಏನು ಗಿಫ್ಟ್ ಕೊಟ್ಟಿಲ್ಲ. ನಾನ್ ಸಿಕ್ಕಿರೋದೇ ದೊಡ್ಡ ಗಿಫ್ಟು, ಇನ್ನೇನು ಬೇಡ. ಬರ್ಡೇನೆ ಗಿಫ್ಟ್ ಕೊಡ್ಬೇಕಂತ ಏನಿಲ್ಲ, ಇನ್ನೊಂದ್ ದಿನ ಕೊಟ್ರಾಯ್ತು ಅದೇನೆ.
ಪರವಾಗಿಲ್ಲ,
ಸುಳ್ಳು ಸುಳ್ಳು ಸುಳ್ಳು, ಇವನ ಮಾತನ್ನ ಯಾರು ನಂಬಬೇಡಿ.
ಬರ್ಡೇ ಗಿಫ್ಟ್ ಕೊಟ್ಟಿಲ್ಲ ಅಂದ್ರೆ ಏನು ಬೇಜಾರು? ಬರ್ಡೇ ಗಿಫ್ಟು
ನಂಗೇನು ಬೇಜಾರಿಲ್ಲಪ್ಪ,
ಬೇಜಾರೇನಿಲ್ಲ.
ಬೇಜಾರೇನಿಲ್ಲ,
ಡವ್ ಮಾಡ್ತಾವಳೆ, ಬೇಜಾರು ಇರುತ್ತೆ. ಅಯ್ಯೋ ನಿನ್ ತಂಗಿ, ಈಗ ಅದು ಮಾತು ಬರುತ್ತೆ, ಅಯ್ಯೋ ನಿನ್ ತಂಗಿಗಾದ್ರೆ ಗಿಫ್ಟ್ ಕೊಟ್ಟಿದೆ, ನನ್ಗಾದ್ರೆ ಏನ್ ಕೊಟ್ಟಿದ್ದೀನಿ, ನನ್ಗಾದ್ರೆ ಏನು ಕೊಟ್ಟಿಲ್ಲ ನೀನು.
ಹಂಗೇನಿಲ್ಲ, ಆ ಥರ ಏನು ಬರಲ್ಲಪ್ಪ.
ಏನು ಹಾ,
ಸಾಕಿಷ್ಟು ಮಾಡಿದಾನಲ್ಲ, ಸಾಕಿಷ್ಟು ಮಾಡಿದಾನಲ್ಲ ತಂಗಿ ಅಂತ.
ಇನ್ನೂ ಜಾಸ್ತಿ ಮಾಡ್ತಿದ್ದೆ ಇಲ್ಲಿ ಇದ್ದಿದ್ರೆ ಏನೋ ನನ್ಗೆ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಸ್ವಲ್ಪ ಏನೋ ನನ್ನ ತಂಗಿ ಖುಷಿ ಕೊಟ್ಟೈತೆ ಅಂದ್ರೆ ಅಷ್ಟೇ ಸಾಕು ನನಗೆ.
ಹ್ಮ್ ಇರ್ಲಿ ಬಿಡ.
ಸತ್ತೋಗ್ಬೇಡ್ದ ನನ್ನ
So finally vlog video end ಮಾಡ್ತೀನಿ. ಬರ್ಡೇ Celebration ಮುಗೀತು, ಫುಲ್ಲು ಕಂಪ್ಲೀಟ್ ಆಯ್ತು. ಆಲ್ ಆಗ ಕರ್ಕೊಂಬಂದಿದ್ದು ಒಂದು ಒಂಬತ್ತು ಒಂಬತ್ತು ಗಂಟೆಲೇನೋ ಕರ್ಕೊಂಬಂದೆ. ಆಲೆ ಹನ್ನೊಂದು ಇಪ್ಪತ್ತೆಂಟಾಗೈತೆ ಟೈಮು, ಮಧ್ಯರಾತ್ರಿ. ಮಧ್ಯ ಬರ್ಡ್ ಮನೆಯಿಂದ ಫೋನ್ ಮಾಡ್ತೇನೆ ಇದಾರೆ.
ಮನೆಯಿಂದ ಫೋನ್ ಮಾಡ್ತಾನೆ ಇರ್ತಾರೆ.
ಸೊ ಎಷ್ಟೋ ಇಷ್ಟೊತ್ತಿನಲ್ಲಿ ಏನ್ ಮಾಡ್ತಿದ್ದೀರಾ ಅಂತ. ಸೊ ಹನ್ನೊಂದು ಇಪ್ಪತ್ತೆಂಟು ಆಗೈತೆ. ಸೊ ವಿಡಿಯೋನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗ್ಗಳನ್ನ ಕಂಟಿನ್ಯೂ ಕೊಡ್ತಿರ್ತೀನಿ. ಸೊ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಆಗಿ. Till then take care, bye. Ajay signing off. Love you.